ನೂತನ ಅಧ್ಯಕ್ಷ ನಾಗಪ್ಪ, ಉಪಾಧ್ಯಕ್ಷೆಯಾಗಿ ಚಂದ್ರಕಲಾ ಅವಿರೋಧ ಆಯ್ಕೆ. ಹೊಸನಗರ ಇಲ್ಲಿನ ಪಟ್ಟಣ ಪಂಚಾಯಿತಿ ಎರಡನೇ ಆಡಳಿತ ಅವಧಿಗೆ ನೂತನ ಅಧ್ಯಕ್ಷರಾಗಿ ಕಾಂಗ್ರೆಸ್ ಪಕ್ಷದ ನಾಗಪ್ಪ ಹಾಗೂ ಉಪಾಧ್ಯಕ್ಷೆಯಾಗಿ ಅವಿರೋಧ ಆಯ್ಕೆಯಾಗಿದ್ದಾರೆ. ಒಟ್ಟು 11 ಸದಸ್ಯರ ಬಲದ ಈ ಪಂಚಾಯಿತಿಯಲ್ಲಿ ತಲಾ 4 ಬಿಜೆಪಿ, ಕಾಂಗ್ರೆಸ್ ಹಾಗೂ 3 ಬಿಜೆಪಿ ಚುನಾಯಿತ ಸದಸ್ಯರಿದ್ದು, ಇಂದು ನಡೆದ ಚುನಾವಣಾ ಪ್ರಕ್ರಿಯೆಯಲ್ಲಿ ಜೆಡಿಎಸ್ ಪಕ್ಷದ ಚುನಾಯಿತ ಸದಸ್ಯ ಹಾಲಗದ್ದೆ ಉಮೇಶ್, ಬಿಜೆಪಿಯ ಗುರುರಾಜ್ ಹಾಗೂ ಗುಲಾಬಿ ಮರಿಯಪ್ಪ ಗೈರು ಹಾಜರಾಗಿದ್ದು ಸಾರ್ವಜನಿಕರಲ್ಲಿ ಕುತೂಹಲ ಸೃಷ್ಟಿಸಿತು. ಶಾಸಕ ಬೇಳೂರು ಗೋಪಾಲಕೃಷ್ಣ ಹಾಗೂ ಡಿಸಿಸಿ ಬ್ಯಾಂಕ್ ಅಧ್ಯಕ್ಷ RM Manjunath Gowda ಅವರ ನೇತೃತ್ವದಲ್ಲಿ ಕಾಂಗ್ರೆಸ್ ಚುನಾವಣಾ ತಂತ್ರ ರೂಪಿಸಿ ತಮ್ಮ ಅಭ್ಯರ್ಥಿಗಳ ಗೆಲುವು ಸಾಧಿಸುವಂತೆ ಕಾಯ್ದುಕೊಂಡರು. ಚುನಾವಣೆ ಪ್ರಕ್ರಿಯೆಯಲ್ಲಿ ಕಾಂಗ್ರೆಸ್ ಪರ 5 ಸದಸ್ಯರು ಹಾಗೂ ಬಿಜೆಪಿ ಪರ 3 ಸದಸ್ಯರು ಹಾಜರಿದ್ದರು. ಹಾಲಗದ್ದೆ ಉಮೇಶ್, ಗುಲಾಬಿ ಮರಿಯಪ್ಪ ಹಾಗೂ ಗುರುರಾಜ್ ಗೈರು ಹಾಜರಾಗುವ ಚುನಾವಣಾ ಪ್ರಕ್ರಿಯೆಯಿಂದ ದೂರವೇ ಉಳಿದಿದ್ದರು. ನೂತನ ಅಧ್ಯಕ್ಷ ಉಪಾಧ್ಯಕ್ಷರಿಗೆ ಅಭಿನಂದನೆ ಸಲ್ಲಿಸಿದ ಬಳಿಕ ಮಾತನಾಡಿದ ಶಾಸಕ ಬೇಳೂರು, ಜಿಲ್ಲೆಯಲ್ಲಿ ಕಾಂಗ್ರೆಸ್ ಪಕ್ಷ ಭದ್ರ ನೆಲೆ ಕಂಡಿದೆ. ಇತ್ತೀಚಿನ ಡಿಸಿಸಿ ಬ್ಯಾಂಕ್ ಶಿಮೋಲಾ ಹಾಗೂ ಕಾರ್ಗಲ್ ಪಟ್ಟಣ ಪಂಚಾಯಿತಿ ಚುನಾವಣೆಗಳೇ ಇದಕ್ಕೆ ಸಾಕ್ಷಿ ಎಂದರು. ಈ ವೇಳೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಬಿಜಿ ಚಂದ್ರಮೌಳಿ, ಶಿಮೋಲ್ ಅಧ್ಯಕ್ಷ ಗುರುಶಕ್ತಿ ವಿದ್ಯಾಧರ್, ಕಾಂಗ್ರೆಸ್ ಜಿಲ್ಲಾ ಮುಖಂಡ ಮಾಸ್ತಿಕಟ್ಟೆ ಸುಬ್ರಹ್ಮಣ್ಯ, ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯರಾದ ಅನಿತಾ ಕುಮಾರಿ, ಬಂಡಿ ರಾಮಚಂದ್ರ, ತಾಲೂಕು ಮಹಿಳಾ ಅಧ್ಯಕ್ಷೆ ಸುಮಾ ಸುಬ್ರಹ್ಮಣ್ಯ, ಪಟ್ಟಣ ಪಂಚಾಯತ್ ಸದಸ್ಯರಾದ ಸಿಂಥಿಯಾ ಶಾಹಿನಾ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು.
ನೂತನವಾಗಿ ಹೊಸನಗರದ ಪುರ ಪಂಚಾಯತ್ ಅಲ್ಲ ಇದು? ಪಟ್ಟಣ ಪಂಚಾಯತಿಯ ಅಧ್ಯಕ್ಷರಾಗಿ ನಮ್ಮ ನಾಗರಾಜ್ ಅವರನ್ನ ಆಯ್ಕೆ ಮಾಡಿದ್ದೀವಿ. ಉಪಾಧ್ಯಕ್ಷರಾಗಿ ಚಂದ್ರಕಲಾ ಅವರನ್ನ ಆಯ್ಕೆ ಮಾಡಿ ಇವತ್ತು ಅಧ್ಯಕ್ಷ ಉಪಾಧ್ಯಕ್ಷರಾಗಿ ಮಾಡಿದ್ದೀವಿ. ನಮಗೆ ಎಲ್ಲ ಸಹಕಾರ ಮಾಡಿದ ಎಲ್ಲ ನಮ್ಮ ಸದಸ್ಯರಿಗೆ ಮೊದಲು ನಾನು ಅಭಿನಂದನೆ ಸಲ್ಲಿಸ್ತೇನೆ. ಇವತ್ತು ನಮ್ಮಲ್ಲಿ ಕಮ್ಮಿ ಸದಸ್ಯರಿದ್ದರು, ಆದರೂ ಸಹ ನಮ್ಮ ಬಗ್ಗೆ ಗೌರವ ಇಟ್ಟು ಕೆಲವರೆಲ್ಲ ಸಹಕಾರ ಕೊಟ್ಟಿದ್ದಾರೆ. ಒಟ್ಟಿನಲ್ಲಿ ಪಟ್ಟಣ ಪಂಚಾಯತಿಯನ್ನು ಅಭಿವೃದ್ಧಿ ಕಡೆ ಹೋಗ್ಬೇಕಂತ ಹೇಳಿ ಎಲ್ಲರೂ ಸಹಕಾರ ಕೊಟ್ಟಿದ್ದಾರೆ. ನಮ್ಮ ಉದ್ದೇಶ ಏನು ಬೇರೆ ಏನಿಲ್ಲ, ಯಾರು ನಾವು ಬೇರೆಯವ್ರನ್ನ ಕರ್ಕೊಂಡು ಹೋಗಿದ್ದೀವಿ ಹಾಗೆ ಹೀಗೆ ಅಂತೆಲ್ಲ ಹೇಳಿದ್ದಾರೆ. ನಾವು ಯಾರನ್ನೂ ಕರ್ಕೊಂಡು ಹೋಗಿಲ್ಲ, ಅವರಾಗೆ ಅವ್ರು ಬಂದಿದ್ದಾರೆ, ಹೋಗಿದ್ದಾರೆ. ನಾವೆಲ್ಲೂ ಯಾರನ್ನೂ ಕರ್ಕೊಂಡು ಹೋಗಿಲ್ಲ, ಯಾರನ್ನೂ ಎತ್ಕೊಂಡು ಹೋಗಿಲ್ಲ. ಅವ್ರೇನಾದ್ರು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರಾ ಕರ್ಕೊಂಡು ಹೋಗಿದ್ದಾರೆ ಅಂತ ಹೇಳಿ ಸುಮ್ಮನೆ ಹಬ್ಬಿಸ್ತಾರೆ. ಆ ಥರ ಏನಿಲ್ಲ, ಪ್ರೀತಿಯಿಂದ ಬಂದಿದ್ದಾರೆ. ನಿನ್ನೆ ಕಾರ್ಗಲ್ಲಲ್ಲೂ ಸಹ ಒಂದೇ ಸದಸ್ಯರಿದ್ರು, ಆಯ್ಕೆ ಮಾಡಿಕೊಟ್ಟಿದ್ದಾರೆ. ಅಂದರೆ ನಮ್ಮ ಮೇಲಿಟ್ಟಂಥ ಪ್ರೀತಿ ವಿಶ್ವಾಸದಲ್ಲಿ ಕೊಟ್ಟಿದ್ದಾರೆ. ಬಹುಶಃ ಅವ್ರ ಪಕ್ಷದಲ್ಲೇ ಧೋರಣೆಗಳಿರೋದ್ರಿಂದ ಅವ್ರಿಗೆ ಇಷ್ಟ ಇಲ್ದೇ ನಮಗೆ ಸಹಕಾರ ಕೊಟ್ಟಿದ್ದಾರೆ. ನಾನು ಇವತ್ತು ಅಧ್ಯಕ್ಷರಿಗೆ ಉಪಾಧ್ಯಕ್ಷರಿಗೆ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಈ ಒಂದು ಪಟ್ಟಣ ಪಂಚಾಯತ್ ವ್ಯಾಪ್ತಿಯಲ್ಲಿ ಸುಮಾರು 11 ವಾರ್ಡುಗಳನ್ನು ಸಹ ಅದ್ಭುತವಾಗಿ ಅಭಿವೃದ್ಧಿ ಮಾಡುವ ಕೆಲಸದಲ್ಲಿ ನಾವು ಮಾಡಬೇಕು. ಇವ್ರ ಸಹಕಾರ ಬೇಕು, ಎಲ್ಲರೂ ಒಟ್ಟಾಗಿ ನಾವು ಸಹಕಾರ ಕೊಡಬೇಕಂತ ತಿಳ್ಕೊಂಡಿದ್ದೀವಿ.
ಈಗ ವರ್ಷ ಮಾಡಿದ್ದಾರೆ ಸಾಹೇಬರು. ನಮ್ಮ MLA ಸಾಹೇಬರು ಹೊಸದಾಗಿ ಅಧ್ಯಕ್ಷರ ಆಯ್ಕೆಯನ್ನು ಸಂಪೂರ್ಣವಾಗಿ ಯಶಸ್ವಿಗೊಳಿಸಿಕೊಟ್ಟಿದ್ದಾರೆ. ಆಮೇಲೆ ಹೊಸನಗರ ಪಟ್ಟಣ ಪಂಚಾಯತ್ ಅಭಿವೃದ್ಧಿ ಬಗ್ಗೆ ನಮ್ಮ MLA ಸಾಹೇಬರು ಅನುದಾನಗಳನ್ನು ತಂದು ಎಷ್ಟು ಕೊಟ್ಟಿದ್ದಾರೆ. ಅದನ್ನು ನಾವು ಎಲ್ಲ 11 ಜನ ಮೆಂಬರ್ಗಳು ಸೇರಿ ಮತ್ತು ನಮ್ಮ ಅಧ್ಯಕ್ಷರು, ಉಪಾಧ್ಯಕ್ಷರು ಸೇರಿ ಅದನ್ನು ಮುಂದೆ ನೆರವೇರಿಸಿಕೊಡ್ತೀವಿ ಅಂತ ಹೇಳೋದಕ್ಕೆ ಇಷ್ಟ.
ಇವತ್ತು ಪಟ್ಟಣ ಪಂಚಾಯತ್ ಅಧ್ಯಕ್ಷ ಉಪಾಧ್ಯಕ್ಷ ಎಲೆಕ್ಷನ್ ಆಯಿತು. ಇದರಲ್ಲಿ ನಮ್ಮ MLA ಸಾಹೇಬರು ತುಂಬ ನಮಗೆ ಹೆಲ್ಪ್ ಮಾಡಿದ್ರು. ಯಾಕಂದ್ರೆ ಇದು ನಮ್ಮ ತಾಯಿಯವ್ರದ್ದು ಒಂದು ಕನಸಾಗಿತ್ತು. ಅವರಿಗೆ ನನ್ನ ಹೆಂಡತಿ ಪಟ್ಟಣ ಪಂಚಾಯತ್ ಉಪಾಧ್ಯಕ್ಷರನ್ನ ಮಾಡಬೇಕು ಅಂತ ಒಂದು ಹುಮ್ಮಸ್ಸಿತ್ತು. ಬಟ್ ಇವತ್ತು ಅವ್ರು ನನ್ನ ಜೊತೆಗಿಲ್ಲ, ಆಗ ನಾನು ಅವ್ರು ನೆನ್ಸ್ಕೊಂತೀನಿ. ಅದೇ ಥರ ನನಗೆ ನಮ್ಮ ಪಾರ್ಟಿಯವರು ಸಹ ನನಗೆ ಒಂದು ಉಪಾಧ್ಯಕ್ಷ ಸ್ಥಾನಕ್ಕೆ ನನಗೊಂದು ನಾಮಿನೇಷನ್ ಮಾಡಿ ನನಗೆ ಉಪಾಧ್ಯಕ್ಷರನ್ನು ಆಯ್ಕೆ ಮಾಡಿದ್ದಾರೆ.
ಅಲ್ಲಿ ಮುಂದೆ ಹೋಗೋಣ.
ನಮ್ಮ MLA sir ನಾನು ಮತ್ತೆ ಪುನಃ ಕೃತಜ್ಞತೆ ಸಲ್ಲಿಸ್ತೀನಿ. ಅವರು ತುಂಬ ಆ್ಯಕ್ಟಿವ್ ಆಗಿ ನಮ್ಮ ಜೊತೆಗೆ ಕೆಲಸ ಮಾಡ್ತಾರೆ. ನಮ್ಮ MLA sir ನಮ್ಮ ಜೊತೆಗೆ ಸದಾ ಅವರು ಇನ್ನು 1 ವರ್ಷ 3 ತಿಂಗಳು ಏನಿದೆ ನಮ್ಮ ಜೊತೆಗೆ ಹೊಸನಗರ ಪಟ್ಟಣ ಪಂಚಾಯತ್ ಅಭಿವೃದ್ಧಿ ಮಾಡ್ಲಿಕ್ಕೆ ಅವ್ರು ನಮ್ಮ ಜೊತೆಗೆ ಕೈ ಬಿಡ್ತಾರೆ. ಇದೇ ತರ ಪ್ರತಿಯೊಬ್ಬ ಮೆಂಬರು ಸಹ ನಮ್ಗೆ ಸಪೋರ್ಟ್ ಮಾಡಿದ್ದಾರೆ. ಅವರಿಗೂ ನಾನು ಕೃತಜ್ಞತೆ ಸಲ್ಲಿಸ್ತೀನಿ. ನಮ್ಮ ಕೈಲಾದಷ್ಟು ನಾವು ಖಂಡಿತವಾಗಿ ಎಲ್ಲರಿಗೂ ಸಹಾಯ ಮಾಡ್ಲಿಕ್ಕೆ ನಾವು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಬಹಳ ಒಂದು ಸಂತೋಷದ ದಿನ ಈ ದಿನ. ನಮ್ಮ ಪಕ್ಷದ ಇವತ್ತಿನ ಈ ಒಂದು ಕಾರ್ಯದಲ್ಲಿ ಇವತ್ತು ನೂತನವಾಗಿ ಇವತ್ತು ಅಧ್ಯಕ್ಷರು ಉಪಾಧ್ಯಕ್ಷರು ಆಯ್ಕೆಯಾಗುವ ಮೂಲಕ ಈ ಅಧ್ಯಕ್ಷರು ಉಪಾಧ್ಯಕ್ಷರು ಆಗಿರುವಂತ ಈ ಕೊಡುಗೆ ನಿಮ್ಮೆಲ್ಲರಿಗೂ ಮುಟ್ಟಬೇಕಿದು. ಯಾಕಂದ್ರೆ ನಮ್ಮ ಪಕ್ಷದ ಪರ ಮುಟ್ಟಬೇಕಾಗತ್ತೆ. ಯಾಕಂದ್ರೆ ನೀವೆಲ್ಲರ ಸಹಕಾರದಿಂದ ಇವತ್ತು ನಾಗರಾಜ್ ಅವರು ಇರ್ಬೋದು, ನಮ್ಮ ಚಂದ್ರಕಲಾ ಅವರು ಇರ್ಬೋದು, ಇವರಿಬ್ರು ಆಗಿದ್ದಾರೆ ಅಂತ ಹೇಳಿದ್ರೆ ಪಕ್ಷದ ಎಲ್ಲ ಸಂಘಟಕರು ನೀವೆಲ್ಲರೂ ಸಹಕಾರ ಕೊಟ್ಟಿದ್ದರಿಂದ ಆಗಿದೆ. ನಾವು ಬಹಳ ಖುಷಿ ಅಂದ್ರೆ ಬೇರೆ ಪಕ್ಷದವರು ಸಹ ನಮಗೆ ಬಹಳ ಖುಷಿಯಾಗಿ ಸಪೋರ್ಟ್ ಕೊಟ್ಟಿದ್ದಾರೆ. ಅವರೆಲ್ಲರೂ ಅವರಿಗೂ ಸಹ ಈ ಸಂದರ್ಭದಲ್ಲಿ ಅಭಿನಂದನೆ ಸಲ್ಲಿಸಬೇಕು. ಯಾಕಂದ್ರೆ ಅವ್ರು ಹೇಳಿದ್ದಾರೆ, ನಾವು ಇಷ್ಟು ವರ್ಷ ಇದ್ದೀವಿ, ನಮ್ಗೇನು ಈ ತರ ಯಾವುದೇ ನಮ್ಗೆ ಆ ಪಕ್ಷದಿಂದ ಇದಾಗ್ಲಿಲ್ಲ, ನಮ್ನ ಯಾರು ಗೌರವದಿಂದ ನೋಡ್ಕೊಳ್ತಿಲ್ಲ ಅವರು ಇದ್ರಂತ ಹೇಳಿ ಇವತ್ತು ಏನು ಅವರು ನಮಗೆ ಸಹಕಾರ ಕೊಟ್ಟಿದ್ದಾರೆ. ಅವರೆಲ್ಲರ ಸಹಕಾರದಿಂದ ನಮ್ಮ ಪಕ್ಷದ ಇವಾಗ ಸಿಂಧಿಯಾ ಮೇಡಮ್ ಇರ್ಬೋದು, ನಾಶೀರ್ ಅವರು, ಶ್ರೀಮತಿ ನಾಶೀರ್ ಅವರು ಇರ್ಬೋದು, ಹಾಗೆ ಅಶ್ವಿನಿ ಇರ್ಬೋದು, ಇವರೆಲ್ಲರೂ ಸಹಕಾರ ಕೊಟ್ಟು ಇವತ್ತು ಅಧಿಕಾರವನ್ನು ಹಿಡಿದಿದ್ದೀವಿ. ಕಾರ್ಗಲ್ ಪಟ್ಟಣ ಪಂಚಾಯತಿಯಲ್ಲಿ ಒಬ್ಬರೇ ಒಬ್ಬ ಸದಸ್ಯರಿದ್ದರು. ನಮ್ಮ ಸದಸ್ಯ ಅವನಿಗೆ ಆಶ್ಚರ್ಯ ಆಗೋತ್ತು, ಸಾರ್ ನಾನು ಒಬ್ಬನೇ, ನಾನು ಎಂತ ಮಾಡ್ಲಿ ಸಾರ್ ಅಂತಿದ್ದ. ನೀನು ಸುಮ್ಮನೆ ಇರು ಅಂತ ಹೇಳಿದ್ಮೇಲೆ ಅವನಿಗೆ ಆದ್ಮೇಲೆ ಗೊತ್ತಾಗಿದ್ದು, ನಾವು ಅಲ್ಲಿ ಸುಮಾರು 7-8 ಓಟ್ ನಮಗೆ ಸಿಕ್ಕಿದೆ, ಅಲ್ಲಿಯೂ ಸಿಕ್ಕಿದೆ. ಅವರು 10 ಜನ ಇದ್ದಾರೆ. 10 ಜನ ಅಭಿವೃದ್ಧಿ ಮಾಡುವಂತ ಚಿಂತನೆ ನಮ್ಮಲ್ಲಿದೆ. ಈಗಾಗಲೇ ಬಹುಶಃ ಪಟ್ಟಣ ಪಂಚಾಯತಿಯ ಕಟ್ಟಡದು ಹಳೆ ಆಗಿದೆ. ಹಿಂದೆ ಹೊಸನಗರದ ಎಲ್ಲ ಕಟ್ಟಡಗಳನ್ನ ಸಹ ನನ್ನ ಕಾಲದಲ್ಲಿ ಎಲ್ಲವನ್ನೂ ಮಾಡಿಕೊಟ್ಟಿದ್ದೆ. ಈಗ ಇದೊಂದು ಬ್ಯಾಲೆನ್ಸ್ ಇಟ್ಟು ಹೋಗಿದೆ, ಅದನ್ನು ಮುಗಿಸೋ ಮೂಲಕ 11 ವಾರ್ಡ್ಗಳನ್ನು ಅಭಿವೃದ್ಧಿ ಮಾಡೋ ಮೂಲಕ ಹೊಸನಗರವನ್ನು ಮಾದರಿ ನಗರವನ್ನು ಮಾಡುವ ರೀತಿಯಲ್ಲಿ ನಾವು ಇವರೆಲ್ಲ ಅಧ್ಯಕ್ಷರು ಉಪಾಧ್ಯಕ್ಷರು ಎಲ್ಲ ಶ್ರಮ ಹಾಕಿ ಮಾಡ್ತೀವಿ. ನೀವೆಲ್ಲರೂ ಸಹಕಾರ ಕೊಟ್ಟಿದ್ದೀರಿ. ಇದೇ ತರ ಕಾಂಗ್ರೆಸ್ ಪಕ್ಷದ ಸಂಘಟನೆಗಳು, ಕಾಂಗ್ರೆಸ್ ಪಕ್ಷದ ಎಲ್ಲ ಚಟುವಟಿಕೆಗಳು ಈ ತರ ಯಶಸ್ವಿ ಆಗ್ಬೇಕು. ಶ್ರೀಮೂಲ ಅಧ್ಯಕ್ಷರು ಇಲ್ಲೇ ಇದ್ದಾರೆ, ಅವ್ರನ್ನ ಅವಿರೋಧವಾಗಿ ಆಯ್ಕೆ ಮಾಡಿಸಿದೀವಿ ನಾವೆಲ್ಲ ಸೇರಿ. 3 ಜಿಲ್ಲೆ 3 ಜಿಲ್ಲೆ ಇತ್ತು. 3 ಜಿಲ್ಲೆಯಿಂದ ಸೇರಿ ಇವತ್ತು ನಮ್ಮ ಕ್ಷೇತ್ರಕ್ಕೆ ಆಗ್ಬೇಕು, ನಮ್ಮ ವಿದ್ಯಾಧರ್ ನಮ್ಮ ಕ್ಷೇತ್ರದವರು ಹೊಸನಗರದ ಅಂತ ಹೇಳಿ ನಾನು ಮಂಜುನಾಥ್ ಗೌಡರು ಕೂತು ಎಲ್ಲರನ್ನು ವಿಶ್ವಾಸ ತೆಗೆದುಕೊಂಡು, ಬಹುಶಃ ಬಿಜೆಪಿಯವರು 4-5 ಜನ ಇದ್ರು, ಆದ್ರೂ ಸಹ ಅವರು ಅರ್ಜಿ ಹಾಕ್ತಾನೆ ನಮಗೆ ಸಪೋರ್ಟ್ ಕೊಡಂಗೆ ಮಾಡಿ ಇವ್ರನ್ನ ಅವಿರೋಧವಾಗಿ ಆಯ್ಕೆ ಮಾಡಿದ್ರು. ಆಮೇಲೆ ಚೇತನ್ ಅಂತ ಹೇಳಿ ದಾವಣಗೆರೆಯವ್ರಿಗೆ ಒಂದು ಕೊಡ್ಬೇಕಾಯ್ತು, ಆ ಕಡೆ ಕೊಟ್ಟು ಇವತ್ತು ಅವನು ನಮ್ಮ ಪಕ್ಷದವನೇ, ಅವ್ರಿಗೆ ಕೊಟ್ಟು ಇವತ್ತು ಒಂದು ಒಳ್ಳೆಯ ಒಂದು ಸಂಸ್ಥೆಗೆ ಇವತ್ತು ವಿದ್ಯಾಧರನವರು ಅಧ್ಯಕ್ಷನಾಗಿ ಮಾಡಿದ್ವಿ. ನಾನು ಮತ್ತು ಮಂಜುನಾಥ್ ಗೌಡರ ಸಾರಥ್ಯದಲ್ಲಿ ನಾವು ಮಾಡಿದ್ದೀವಿ. ಹಾಗೆ ಮನಸ್ಸು ಮಾಡಿದರೆ ಏನ್ ಬೇಕಾದ್ರೂ ಮಾಡ್ಬೋದು. ಹಿಂದಿನ ಸರಿ ಇದೇ ಬಿಜೆಪಿಯವರು ಶ್ರೀಮೂಲ್ ಇದಕ್ಕೆ ಮತ್ತು DCC ಬ್ಯಾಂಕಿಗೆ ನಮ್ಮ ಸದಸ್ಯರನ್ನೆಲ್ಲ MP ಅವರು ವಜಾ ಮಾಡಿ ಮಾರ್ಗದಲ್ಲಿ ವಾಮ ಮಾರ್ಗದಲ್ಲಿ ಹೋಗಿ ಅಧಿಕಾರ ಹಿಡಿದ್ರು. ಆದ್ರೆ ನಾವು ಆ ಥರ ಮಾಡಲೇ ಇಲ್ಲ. ನಾವು ನೇರವಾಗಿ ಅವ್ರ ಪಕ್ಷದ ಅಭ್ಯರ್ಥಿಗಳನ್ನ ನಾವು ಕೇಳ್ಕೊಂಡಾಗ ಸಹಕಾರ ಕೊಟ್ಟಿದ್ದಾರೆ. ನಾವು ಆ ಥರ ಮಾಡಕ್ ಹೋಗಿಲ್ಲ. ನನ್ನ ಹತ್ರ ಅಧಿಕಾರ ಇತ್ತು, ನಮ್ಮ ಸರ್ಕಾರ ಇತ್ತು, ಅವ್ರ ಅಭ್ಯರ್ಥಿಗಳನ್ನ ವಜಾ ಮಾಡಿ ನಾವು ಮಾಡಬಹುದು. ಮಂಜುನಾಥ್ ಗೌಡರು ಸಹ ವಜಾ ಮಾಡಿದ್ರು. ಈ ತರ ಮಾಡಿ ತುಂಬಾ ಅನ್ಯಾಯ ಮಾಡಿದ್ರು. ಯಾರೋ ಕಾಂಗ್ರೆಸ್ನವ್ರು ಹೇಳ್ತಿದ್ರು, ಬಿಜೆಪಿ ಅವ್ರು ಹೇಳ್ತಿದ್ರಂತೆ, ನಾವ್ ಯಾರು ಅವ್ರ ಮೆಂಬರ್ ನಾವ್ ಯಾರು ಕರ್ಕೊಂಡು ಹೋಗಿ ಏನೂ ಇಲ್ಲ, ಅವ್ರು ಯಾರು ಕಂಪ್ಲೇಂಟ್ ಮಾಡಿದ್ದಾರೆ ಕರ್ಕೊಂಡು ಹೋಗಿದೆ ಅಂತ ಏನು ಕಂಪ್ಲೇಂಟ್ ಯಾರೂ ಮಾಡ್ಲಿಲ್ಲ. ನಮ್ಮ ಮೇಲೆ ವಿಶ್ವಾಸ ಇಟ್ಟು ಅವ್ರು ಬಂದಿದ್ದಾರೆ, ಅವರಿಗೆ ಅಭಿನಂದನೆ ಸಲ್ಲಿಸ್ತೀವಿ. ನಾವೆಲ್ಲರೂ ಸೇರಿ
ಹೇಳ್ತೀನಿ.
ಇಲ್ಲಿ ಬಂದ್ಯಾರು ಬರ್ರಿ ನೋಡಿ, ಗುರುರಾಜ್ ಅವರು ಬಿಜೆಪಿಯಲ್ಲಿ ಇದ್ರು, ನಮಗೆ ಸಂಪೂರ್ಣ ಸಹಕಾರ ಕೊಟ್ಟು ಬಂದಿದ್ದಾರೆ. ಅವರ ತಿರಸ್ಕರಣೆ ಮಾಡಿ ಬಂದಿದ್ದಾರೆ. ಅವರಿಗೆ ನಿಮ್ಮೆಲ್ಲರ ಪರ ಒಂದು ಅಭಿನಯ ಇರಲಿ. ಅವರ ಅದಕ್ಕೆ ಮುಖ್ಯ ಪಾತ್ರದಾರಾಗಿದ್ದಾರೆ. ಇವರೆಲ್ಲರ ಸಹಕಾರ ಸಿಕ್ಕಿದೆ ನೋಡಿ. ಅವರೆಲ್ಲರೂ ಬಂದಿದ್ದಾರೆ. ಇಲ್ಲಿ ಯಾರು ನಾವೇನು ಅವ್ರಿಗೆ ಇದು ಮಾಡಿದಾರಲ್ಲ, ಪ್ರೀತಿಯಿಂದ ವಿಶ್ವಾಸದಿಂದ ಬಂದಿದ್ದಾರೆ. ಅವ್ರ ಪಕ್ಷದಲ್ಲೇ ಇದ್ದಂತವ್ರು ಓಟ್ ಹಾಕಕ್ ಬರ್ಲಿಲ್ಲ ಇವತ್ತು. ಅವ್ರ 3 ಓಟ್ ಆಗಿದೆ, ಅವ್ರಿಗೆ 3 ಓಟ್ ಆಗಿದೆ. ಆಗಿದ್ದಾರೆ ಅಂದ್ರೆ ಅವ್ರ ಪಕ್ಷದಲ್ಲಿ ಗೊಂದಲ ಇದೆ. ಮಾಜಿ ಶಾಸಕರ ಬಗ್ಗೆ ಅವ್ರು ಯಾರಿಗೂ ವಿಶ್ವಾಸ ಇಲ್ಲ, ಹಾಗಾಗಿ ಅವ್ರು ಕಳ್ಕೊಂಡಿದ್ದಾರೆ. ಹಾಗಾಗಿ ಇವತ್ತು ಒಂದು ದೊಡ್ಡ ಸಾಧನೆ ಸಿಕ್ಕಿದೆ. ಇವತ್ತು ನಾಗರಾಜ್, ನೀವು ಮತ್ತು ಇಬ್ಬರು ಸೇರಿ ಈ ಕ್ಷೇತ್ರದ ಅಭಿವೃದ್ಧಿ ಪರವಾಗಿ ಕೆಲಸ ಮಾಡ್ರಿ. ಸಂಪೂರ್ಣ ಸಹಕಾರ ನಾನ್ ಕೊಡ್ತೇನೆ, ಪಕ್ಷದ ಕಾರ್ಯಕರ್ತರು ಅವರೆಲ್ಲರೂ ಸಹಕಾರ ಕೊಡ್ತಾರೆ. ಓಕೆನಾ? ನಾವು ನಿಮ್ ಪರವಾಗಿರ್ತೀವಿ, ಕೆಲಸ ನೀವು ಮಾಡ್ರಿ. Thank you very much ಎಲ್ರಿಗೂ. ಕಾಂಗ್ರೆಸ್ ಪಾರ್ಟಿಗೆ.